So guys, welcome my new vlog. ಇವತ್ತು ವ್ಲಾಗ್ ಮುಂಜಾನೆ 7 ಗಂಟೆಗೆ ಸ್ಟಾರ್ಟ್ ಮಾಡತ್ತೀನಿ ಅದ ನೋಡ್ರಿ, ನೀವೆಲ್ಲ ನೋಡ್ಬೇಕು. ಯಾಕಂದ್ರೆ ಇವತ್ತು 79ನೇ ಸ್ವತಂತ್ರ ದಿನಾಚರಣೆದ ಎಲ್ಲರಿಗೂ ಶುಭಾಶಯಗಳು. ಇವತ್ತು 79ನೇ ಸ್ವತಂತ್ರ ದಿನಾಚರಣೆ ಸಂಭ್ರಮ ನಡೀತಾ ಇದೆ, ಟಿವಿಯಲ್ಲಿ ನೋಡ್ಬೇಕು ನೀವು. ಸೊ ನಾವು ಟಿವಿ ನೋಡ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡತ್ತಿದ ನೋಡ್ರಿ ನೀವು ಎಲ್ಲರೂ. ಇವತ್ತು ವ್ಲಾಗ್ದಾಗ ಎಲ್ಲ ಸ್ಪೆಷಲ್ ನಡ್ದದ, ನಿಮ್ಗೆ ಎಲ್ಲ ಹೀಗೆ ಸ್ಟಾರ್ಟಿಂಗ್ ತೋರಿಸಿದ ನಮ್ಮ ಊರಾಗಿಂದ ಯಾವ ರೀತಿ ಹುಡುಗರು ಸಂಭ್ರಮ ಮಾಡತ್ತಾರ ಅಂತ ಪೂರ ನೋಡ್ರಿ. ಮತ್ತು ಈ ವ್ಲಾಗ್ದಾಗ ಏನೇನು ಆಯ್ತದ ಅಂತ ಪೂರ ಎಟ್ಟು ಜಾಡ ತೋರಿಸ್ತಾ. ಇವತ್ತು ನಮ್ಮ ಮನ್ಯಾಗ ಸ್ವತಂತ್ರ ದಿನಾಚರಣೆದ ಸಂಭ್ರಮದಲ್ಲಿ ಚಪಾತಿ ಮಾಡತ್ತಾರ ನಮ್ಮ ಮಮ್ಮಿಯರ್ ನೋಡ್ರಿ. ಈಗ ಏನು ಮಾಡ್ತಿದೀವಿ ಮಮ್ಮಿ?
ಚಪಾತಿ ಚಪಾತಿ.
ಈಗ ಚಪಾತಿ ಮಾಡತ್ತಾರ ನೋಡ್ರಿ. ಈಗ ಚಪಾತಿ ನಡ್ದವ ಆಯ್ತು ಇವತ್ತು. ಯಾಕಂದ್ರೆ ಸ್ವತಂತ್ರ ಬಂದಿನ ಒಂದು ಖುಷಿ ಇರ್ತದ್ರಿ. ನಾವು ಭೀ ಸಣ್ಣಂದಿರ್ಲಾಗ ಹೇಳ್ತಿದೀವಿ, ಮಸ್ಕಿನಾಗೆ ಎದ್ದ ಸಾಲಿಗೆ ಹೋಗದ್ದ ಅಂತ ರೆಡಿ ಆಗ್ತಿದೆವು. ಬಟ್ ಈಗೆಲ್ಲ ಕಾಲೇಜ್ದಾಗೆಲ್ಲ ಓಟ್ ದೂರ ಜರ ಹೋಗ್ಲಕ್ಕ ಆಗಲ್ರಿ. ಇಲ್ದ್ರ ಪೈಲ ಪಾಚಿಕ್ ತೀನಕ್ಕೆ ಅದು ಕೊಡ್ತಿದ್ಯೋ ಮೈ ಅದು ತಳ್ಕೊಂಡು ರೆಡಿಯಾಗಿ ಹೋಗದ್ದ ಅಂತ ಆಯ್ತಿತ್ತು. ಈಗೆಲ್ಲ ಮುಗ್ದದ. ಇವ ನೋಡ್ರಿ, ಏನೇ ಇವತ್ತು ಇನ್ನ ಅಲ್ಲಿ ತಿಕ್ಕೊಡಿಲ್ಲ, ಮೋತಿ ತೊಳ್ಕೊಡಿಲ್ಲ. ಮೋತಿ ತೊಳ್ಕೊರ್ ಓಟ್ ಹಾಕುರ್.
ಅವ್ನು ಮೂಲ್ಯಾಗೆ ನಿಂದಿರ್ತಾನ.
ಇಲ್ಲಿ ನಿಂದರದು ಫೋನ್ ನೋಡತ್ತಾನ ನೋಡ್ರಿ ಈಗ. ಈಗ ನೋಡ್ರಿ ಮೋತಿ ತೊಳ್ಕೋಗ. ಏನ ಇವತ್ತು ಸ್ವತಂತ್ರ ಸಿಕ್ಕಿ ನಮ್ಗೆ 79 ವರ್ಷ ಆಗ್ಯದ ಕೂನದ ನಿನಗ ಅದ್ರ ಅದು ಭೀ ಗೊತ್ತಿಲ್ರಿ ಅವನಿಗೆ, ಕ್ಯಾಟ್ ಇದ್ದವನ ನೋಡ್ರಿ ಪೂರಾ. ಮತ್ತೆ ಏನೇನು ನಡ್ದದ ಎಲ್ಲರೂ ಹೇಳ್ಬೇಕು, ಏನೇನು ಕತಿ ನಡ್ದದ ಅಂತ ಎಲ್ಲ ನಮ್ಮ ಊರಾಗಿಂದ. ಇವಾಗ ಪರ್ವತ್ ಪೇರಿ ಅಂದ್ರೆ ಹುಡುಗರು ಹೋದ್ರಿ ಈಗ ಪರ್ವತ್ ಪೇರಿ ಹಾಕೂತ ಅದು ಇಟ್ಟು ನೋಡ್ದೇವು ಸ್ವಲ್ಪ. ಈಗ ಎಲ್ಲ ಹೆಂಗಾಗ್ಯದ ಅಂದ್ರೆ ಸರ್ಕಾರ ಶಾಲೆಗೆ ಯಾರು ಭೀ ಕಳ್ಸಲ್ಲ ಹೋಗ್ಯಾರ್ರಿ ಮಕ್ಕಳು. ಅದು ಒಂದು ಇದು ಆಗ್ಯದ ಎಲ್ಲ ಊರಾಗೆ, ನಮ್ಮ ಊರಾಗೆಲ್ಲ ಎಲ್ಲ ತೈಲಿ ಸರ್ಕಾರ ಶಾಲೆ ಎಲ್ಲಿ ಬಿತ್ತು ಅಂದ್ರೆ ಆಯ್ತು ಮಕ್ಕಳಿಗೆ ಪ್ರೈವೇಟ್ ಅನ್ಲತ್ತಾರ. ಜಾಬ್ ಅಂತ ಬಂದಾಗ ಗೋರ್ಮೆಂಟ್ ಕೇಳತ್ತಾರ, ಸಾಲಿ ಅಂತ ಬಂದ ಪ್ರೈವೇಟಿಗೆ ಹಾಕ್ಲತ್ತಾವ ಮಂದಿ, ಅದು ಮಾಡತ್ತಾವ. ಮತ್ತು ಜಾಬ್ ಭೀ ಪ್ರೈವೇಟಿಗೆ ಹಚ್ಬೇಕು, ಗೌರ್ಮೆಂಟ್ ಜಾಬ್ ಅಂತ ಯಾಕಂತೀರಿ? ಕರೆ ಅದ ಇಲ್ಲ ಫ್ರೆಂಡ್ಸ್? ಕರೆ ಇದ್ರೆ ಕಮೆಂಟ್ ಮಾಡ್ರಿ. ಒಂದಿನ ಸರ್ಕಾರ ಶಾಲಿದು ಪೂರಾ ಮಕ್ಕಳು ಜನಸಂಖ್ಯೆ ಕಮ್ಮಿ ಆಗ್ಲತ್ತದ ಪೂರಾ ಲಾಸ್ಟಿಗೆ. ಹೇಳೋದಿಷ್ಟೇ, ಎಲ್ಲರೂ ಇಬ್ಬರು ಮಕ್ಕಳಾರ ಅಂದ್ರೆ ಒಬ್ರಿಗೆ ಪ್ರೈವೇಟ್ ಹಾಕ್ರಿ, ಒಬ್ರು ಸರ್ಕಾರ ಶಾಲಿಗೆ ಹಾಕ್ರಿ. ಯಾಕಂದ್ರೆ ಒಣ ನೀವು ಪ್ರೈವೇಟಿಗೆ ಹಾಕಿದ್ರಿ ಅಂದ್ರೆ ಮುಂದೆ ಒಂದಿನ ನಿಮ್ಮದು ಎಜುಕೇಷನ್ದಾಗ ತೋಲ್ ಇದು ಆಯ್ತದ ನೋಡ್ರಿ.
ಇವ ಸರ್ಕಾರಿ ಸಾಲಿಗೆ ಅನ್ನ ನೋಡ್ರಿ ಅವನಿಗೆ.
ಈಗ ಸರ್ಕಾರ ಕಾಲೇಜ್.
ಈಗ ಬಿ ಗೌರ್ಮೆಂಟ್ ಕಾಲೇಜ್ಗೆ ಹಚ್ಚಿದೆವು ಸರ್ಕಾರಿ ಸಾಲಿಗೆ. ಪೂರಾ ಒಂದನೇಡ್ದು 10ನೇ ತನಕ ಕಲ್ತಾನೆ. ಈಗ ಮತ್ತೆ ಅದೇ ಗೌರ್ಮೆಂಟ್ ಸಾಲಿಗೆ ಕಲ್ತಾನ.
ಏ ಚಾ ಚಪಾತಿ ತಗೋ.
ಚಾ ತಂದಿಟ್ರಿ ನಮ್ಮ ಮನ್ಯಾಗ ನನಗೆ ಚಾ ಕುಡಿ ಅಂತ. ಈಗ ಸ್ವಲ್ಪ ಚಾ, ಹಾಲಿನ ಚಾ ಸರಿ ಹಂಗೆ ಕುಡಿತಾನೆ ಚಾ.
ಚಪಾತಿ ಚಾ ತಿಂತಾರ, ತಿನ್ನು.
ಹಾಲಿನ ಚಾ ಸರಿ ಬಿ.
ಹಂಗಾರೆ ಸರಿ ಇರ್ತಾವ.
ನೋಡ್ರಿ ಈಗ ಇವತ್ತು ಹಾಲಿನ ಚಾ ಅದ. ಹಾಲಿನ ಚಾ ಚಪಾತಿ ಉಣ್ತಾ. ಇಷ್ಟೇ ಹೇಳೋದೇನದಂದ್ರೆ ಮಕ್ಕಳಿಗೆ ಸರ್ಕಾರಿ ಸಾಲಿ ಕಳಿಸ್ರಿ. ಹ್ಯಾಂಗೆ ಕೇಳ್ತೀರಿ?
ಎಲ್ಲ ಸೌಲಭ್ಯ ಅದ ಸರ್ಕಾರ ಶಾಲೆ.
ಸೌಲಭ್ಯ ಅದ. ಡ್ಯೂಟಿ ಅಂತ ಬಂದ್ರ ಗೌರ್ಮೆಂಟ್ ಡ್ಯೂಟಿ ಕೇಳ್ತಾರ ಜನ.
Bag, copy, dress, boot, socks
ಎಲ್ಲ ಕೊಡ್ತಾರ ಕರೆ.
ಅಂತದ್ ಬಿಟ್ಟಾವ ಮಂದಿ ಪ್ರೈವೇಟ್ ಪ್ರೈವೇಟ್ ಅಂತಾವ.
ಪ್ರೈವೇಟ್ ಅಂತ ಹಾಕ್ಲತ್ತವ. ಇದು ಪ್ರೈವೇಟ್ದಾಗ ಏನು ಕಲ್ಸಲ್ರಿ ನೀವು? ಗೌರ್ಮೆಂಟ್ದಾಗ ಹೆಂಗಿರ್ತದ ಅಂದ್ರೆ ಸ್ಟ್ಯಾಂಡರ್ಡ್ ಟೀಚರ್ ಇರ್ತಾರ ಅವ್ರು, ಎಲ್ಲ ಪಾಸ್ ಮಾಡಿ ಬರ್ತಾರ ಅವ್ರು. ಇಲ್ಲೇನು ಪ್ರೈವೇಟ್ದಾಗ ನೀವು ಸೆಕೆಂಡ್ ಇಯರ್ ಡಿಗ್ರಿ ಮುಗಿಸಿದ್ರು ಅಂದ್ರೆ ಆಯ್ತು, ಪ್ರೈವೇಟ್ದಾಗ ತಗೋತಾರೆ. ನೀವು ಭೀ ಸೆಕೆಂಡ್ ಇಯರ್ ಮುಗಿಸೋರಿ ಆಯ್ತು, BA BCom ಮಾಡಿ ಆಯ್ತು, 1-2 ವರ್ಷ ಕಲ್ತು ಹೋದ್ರಿ ಅಂದ್ರೆ ನಿಮಗೆ ಭೀ ತಗೊಲತ್ತಾರ 5,000. ಅದಕ್ಕೆ ಎಲ್ಲರೂ ಗೌರ್ಮೆಂಟ್ ಸಾಲಿಗೆ ಹೋಗ್ರಿ. ಗೌರ್ಮೆಂಟ್ ಸಾಲಿದಾಗ ಒಳ್ಳೆ ಎಜುಕೇಷನ್ ಸಿಗ್ತದೆ. ನೀವು ಮಕ್ಳಿಗೆ ತೋಲ್ ಮಕ್ಳಿಗೆ ಕಳಿಸ್ಲತ್ತೀರಿ ದಿನ ಅಂದ್ರೆ ಅವ್ರಿಗೆ ಭೀ ಒಳ್ಳೆ ಒಳ್ಳೆ ಎಜುಕೇಷನ್ ಕೊಡ್ತಾರಂತ ಈ ವಿಡಿಯೋ ಮುಖಾಂತರ ಹೇಳತ್ತಿದ ನೋಡ್ರಿ. ಚಾ ಕುಡಿಯಂಬರ್ರಿ ಎಲ್ಲೋರಿ.
ಒಯ್ತೆ ಒಯ್ಯೋ.
ಹೋಯ್ತಾ?
ಚಂದ ಮಾಡಿಸ್ಕೊಡ್ ಬರ್ತಾರೆ ಅಕ್ಕತ.
ಎಂತ?
ಚಂದ ಮಾಡಿಸ್ಕೊಡ್ ಬರ್ತ.
ರೊಕ್ಕ.
ಅದು ಮಾತು ಪೈಲೆ
ಚಂದ ಮಾಡಿಸ್ಕೊಡ್ ಬರ್ತೆ.
ಮೋದಿ ಅವನು.
ಈಗ ಸೂರ್ಯದಂತ ನೋಡ್ರಿ ಈಗ ಪೂರ.
ಸಣ್ಣವಿದ್ದಿ ಸಣ್ಣ ಮನೆ ಕೊಡು.
ರಾತ್ರಿ ಮಳಿ ಬಂದಿತ್ತು, ಫಸ್ಟ್ ಕ್ಲಾಸ್ ಮಳೆ ಬಂದಿನ ಸಲಕ್ ಸೂರ್ಯದ್ರಿ ಸ್ವಲ್ಪ. ಅದಕ್ಕೆ ಈಗ ಜುಗಾಡ್ ಮಾಡತ್ತಾರ ನೋಡ್ರಿ. ಎಳ್ಳು ಹಾಕೋ ನೋಡ್ರಪ್ಪ. ಸೋರಿನ ಸಲಿಕಿ ನಮ್ಮ ಪಪ್ಪ ಹೋಗೋದಕ್ ಮ್ಯಾಲ ಒಂದ್ ತಡ ಒಲ್ಲಿ ಏನಾಯ್ತು ಅಂದ್ರು ಸ್ವಲ್ಪ
ಹಿಂಗಿರ್ಲಿ ಅಣ್ಣ.
ಹಾ, ಇರ್ಲಿ.
ತಗಡ ತೂತೈತ್ರಿ.
ಆತ ತಗಡದ ಮ್ಯಾಗ ಅದಲ್ಲೆಲ್ಲ ಇಟ್ರ ಬುಡ್ಕಿನ ತಗಡದ ಮ್ಯಾಗ ಇರ್ಬೇಕು ನೋಡು.
ತೂತೈದಿನ ಸಲ್ಯಕ್ ಅದ್ರ ಮ್ಯಾಲ ಇನ್ನೊಂದ್ ತಗಡ ಇಟ್ಟು ಇದು ಮಾಡತ್ತಾರ ನೋಡ್ರಿ ನೀವು ನೋಡ್ರಿ.
ಇಲ್ಲ, ಮ್ಯಾಲಿಲ್ಲ.
ಅದ ಮ್ಯಾಗ ಇರ್ಬೇಕು ಇಟ್ರ. ಹಾ, ಇರ್ಲಿ.
ಈಗ ಆಯ್ತು ನೋಡಿ ಮ್ಯಾಲ.
ಹಾ, ಇರ್ಲಿ. ಈಗ ಬರಲ್ಲ ಜಾಸ್ತಿ ಒಂದ್ ಸೈಡ್ ಸೋರ್ತದ.
ಓಕೆ ಓಕೆ. ಈಗ ನೋಡ್ರಿ, ಈಗ ನೋಡ್ರಿ
ಹಾ, ಇರ್ಲಿ, ದಬಸ್ಬೇಡ.
ಮ್ಯಾಲ ಹೋಗ್ಯಾರ್ರಿ. ಯಾಕ ಇಲ್ಲಿ ನೋಡ್ರಿ, ತೆಗ್ದರಿ ಇವೆಲ್ಲ ಪೂರ ನೋಡ್ಬೇಕು ನೀವು. ಈಗ ಇದು ಇವೆಲ್ಲ ಕಟ್ಟಿಗೆಗಳು ಎಲ್ಲ ನಿಮ್ಗೆ ಕಾಣತ್ತದ.
ಆ ದಬಾಸ ತಗಡದ ಮೇಲೆ ಇಟ್ಟಿ.
ಯಾಕಂದ್ರ ಮಳಿ ಬಂದ್ ಸೂರ್ಯದ, ಅದಕ್ಕೆಲ್ಲ ಇನ್ನೊಮ್ಮೆ ಕ್ರಿಯೇಟಿವ್ ಕ್ರಿಯೇಟಿವ್ ನಡೀತಾ ಇದೆ ಮನೆ ಅಷ್ಟೇ ನೋಡ್ರಿ
ಎಲ್ಲ ದಬಸ್ಬೇಡ, ಓಟ ಮ್ಯಾಲೆ ಇರ್ಲಿ. ಮತ್ತಿದ್ರ ಬಿ ನಗ ಕಟ್ಕೊಂಡೆ.
ಪೂರಾ. ಹಾ, ಕಟ್ಗಿ
ನಿಂದ್ರಣ್ಣ.
ಕಟ್ಟಿಗೆ ಕೊಡ್ರಿ ಜಲ್ದಿ. ಅಕ್ಕ ನೋಡ್ರಿ, ಎಲ್ಲ ಒಳಗೆ ಎಲ್ಲಿ ನೀರು ಸೋರ್ಯಾವ ನಿಮಗೆ ತೋರಿಸ್ಲಿ. ಬರ್ರಿ ಬರ್ರಿ. ನೀರ್ ಎಲ್ಲಿ ಸೋರ್ಯಾವ? ನೀರ್ ಎಲ್ಲಿ ಬಂದವ್ ರಾತ್ರಿ?
ಈಗ ಕಿವು ತೊಯ್ದಾವ್ ನೋಡ್ರಿ ಕೈ. ಇದು ಇದು ಈಗ ಈಗ ಇಲ್ಲಿಂದ ಏನಾಗ್ಯದ ಅಂದ್ರ ಮನ್ ಮಳಿ ಬಂದಿತ್ತು, ಮನ್ ಬಿದ್ದಿತ್ತಿಲ್ಲ ಇದು ಅಂದ ಮತ್ತೆ.
ಇಲ್ಲ ಇಲ್ಲ. ಇಲ್ಲ, ಅದು ಎತ್ತ ಎತ್ತ.
ಅದಕ್ಕೆ ಇದು ಮನ್ ಜರ ಗಾಳಿ ಬಂದಿ ಇದು ಇಲ್ಲಿಂದ ಇದು ಮುರ್ದಿತ್ರಿ.
ಅದು ಗೋಡೆ ಮೇಲೆ ಇಟ್ಟಿದ್ದು, ಇದು ಗೋಡೆ ಮೇಲೆ ಇಟ್ಟಿದ್ದು.
ದಂತ ಚೋಗಿತ್ತು ಇದು ಗಾಡಿ ಮೇಲೆ ಇಟ್ಟಿಂದು ನೋಡ್ರಿ ಈಗ ಇದು.
ಅದು ಊಟ ಬಂದ.
ಅದಕ್ಕೆ ಏನಾಗಿದೆ ಅಂದ್ರೆ ಇದು ನಮ್ದು ಯಮ ನಿಂತದ್ ನೋಡ್ರಿ ಇಲ್ಲೇ. ಈಗ ಇಲ್ಲಿ ನೋಡ್ರಿ, ಈಗ ಇಲ್ಲಿ ಏನಾಗ್ಯದ ಅಂದ್ರೆ ನೀರು ಅಂಟವ.
ಇದು ಚಲೋ.
ಅದಕ್ಕೆ ಇವತ್ ನಮ್ಮ ಪಪ್ಪ ಅವ್ರು ಎಲ್ಲರೂ ಬಂದ್ ಇವತ್ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅದ. ಸೊ ನೋಡ್ಬೇಕೀಗ ನಾ ಇಲ್ಲಿ ನಿಂತಿದ್ದ ನೋಡ್ರಿ ಈಗ ಜಸ್ಟ್ ಇಲ್ಲೇ ನಿಂತಿದ್ದ ನೋಡ್ರಿ.
ಅದು ಕಡಿ ತೆಗೆದ ಆ ಕಡಿಗೆ ಹಾಕುದು.
ಹಾಯ್ ನೋಡಿದ್ರೆ ಈಗ ಇಲ್ಲಿ ಸೋರಿನ ಸಲ್ಯಾಕ ಸ್ವಲ್ಪ ಇಲ್ಲಿ ಎಲ್ಲ ನೀರ್ ಹಿಡ್ದಾರ ರಾತ್ರಿ ಬೆಳಗನ. ಈಗ ಅವ್ರು ಬಂದೆಲ್ಲ ಮನಿಗೆ ಕ್ಲಿಯರ್ ಸರ್ಟಿಫಿಕೇಟ್ ಮಾಡ್ಕೊಳ್ಳತ್ತಾರ ಪೂರಾ. ಒಳಗ್ ಬಿ ಸೋರ್ಯವ ಅಂದ ಒಳಗ್ ಬಿ ಒಳಗಿಲ್ಲಂತ್ರಿ ಹೊರಗೆ.
ಒಳಗ ನೀರ್ ಇಳ್ದಾವ್.
ಈಗ ಸೋರಲ್ಲ, ಈಗ ಎಲ್ಲ ಮಜ್ಬೂತ್ ಮಾಡ್ಯಾರ, ಸೋರಲ್ ತಗೋರಿ ಈಗ. ಸೊ ಗೈಸ್, ನಾ ಈಗ ಜಸ್ಟ್ ರೀಲ್ಸ್ ನೋಡತ್ತಿದ್ದೆ ರೀ. ಇದು ಒಂದು ರೀಲ್ಸ್ ತೋಲ್ ವೈರಲ್ ಆಲತ್ತದ ಅಯ್ಯಳಾಯ್ತು ಅಂದ್ರೆ 2 ದಿನ ಆಯ್ತು ವೈರಲ್ ಆಲತ್ತದ ನೋಡ್ಬೇಕು ನೀವು. ಇದು ಅವ್ರ ಸಾಕಿನ ಮೀನು ಅವರಿಗೆ ತಿಂದೇಕಿನ ಡಾಲ್ಫಿನ್ ಅಂತ ಇದು ನೋಡ್ರಿ. ಇದು ವಿಡಿಯೋ ಲಾಸ್ಟೇ ವೈರಲ್ ಆಲತ್ತದ ನೋಡ್ಬೇಕು. ಇದು ಹೆಂಗಾಗ್ಯದ ಅಂದ್ರೆ ಇದು ವಿಡಿಯೋ ನೋಡಿ ಹೆಂಗೋಯ್ತು. ಆಮೇಲೆ ಅಂಗಡಿ ಹೊಂಟವ ಇದೇ ಫೋನಿನ ಇನ್ಸ್ಟಾಗ್ರಾಮ್ ತೆಗ್ದವ ಇದೇ ಹೊಂಟವ. ಅದಕ್ಕೆ ನೋಡ್ರಿ ಪೂರ ಇದು ಹೆಂಗಾಗ್ಯದ ಅಂದ್ರೆ ನೋಡ್ರಿ ಇದನ್ನ ನಾ ಮ್ಯೂಸಿಕ್ ಮ್ಯೂಟ್ ಮಾಡ್ತಾ ನೀವು ಕೇಳುವಂಟ ನೋಡ್ರಿ ಪೂರಾ ಹೆಂಗಾಗ್ಯದ ನೋಡ್ರಿ. ಇದು ನಮ್ಮ ಮಮ್ಮೀರ್ ಬಿ ನೋಡ್ರಿ ಐತಿ, ಎಲ್ಲರು ನೋಡಿ ಪರೇಶಾನ್ ಆಗ್ಯಾರ. ಅದಕ್ಕೆ ನೋಡ್ರ ಅವ್ರು ಏನಂತಾರ ನೋಡ್ರಿ. ಇದು ನೋಡಿದಿಲ್ಲ ಮಮ್ಮಿನಿ ರೀಲ್ಸ್?
ನೋಡಿದ.
ಯಾವುದು ಈಗ ಇದು?
ಆ ಮೀನ ಆಕಿಗೆ ನುಂಗ್ಯಾದ. ಆಕಿ ಮೀನ ನುಂಗ್ಯಾದ.
ನೋಡ್ರಿ ಲಾಸ್ಟೇ ಆಗ್ಯದ ಅದು. ಅದಕ್ಕೆ ಊಟ ಭರೋಸೆ ಮಾಡಬಾರ್ದು ಅದ್ರ ಮೇಲೆ ಬಿ.
ಆಕಿಗೆ ನುಂಗಿ ಹಾಕ್ಯದ ಮತ್ತೇನು.
ನೋಡ್ರಕ್ಕ, ಇದು ಪೂರಾ ಇದು ಅಂಗಡಿ ವೈರಲ್ ಆಗ್ಲತ್ತದ. ಈಗ 2-3 ದಿನ ಐತಿ ವಿಡಿಯೋ. ಆದ್ರ ನುಂಗಿ ಹಾಕ್ಯದ
ನುಂಗ್ಯದ ಆಯ್ತು. ಆ ಮಂದಿ ಎಲ್ಲ ತಿಕ್ಕೊಂಡು ಹೋಯ್ಲತ್ತ ಮತ್ತೆ ಹ್ಯಾಂಗ ತೆಗ್ದು ನಾನು ಹೊಟ್ಟೆಗಿಂದು.
ಹೊಟ್ಟೆಗಿಂದ ಅವ ಹಂಗೆ ತೆಗ್ದ ಹೊಡೆದ್ರ
ಹುಡ್ದರು ಕಾರ್ಯದೇನು?
ಅದು ಏನಾಗ್ಯದ ಏನೋ ಪೂರ ಲಾಸ್ಟೇ ಆಗ್ಯದ ನೋಡ್ರಿ.
ಹುಡ್ದ
ಅದು ವಿಡಿಯೋ ನೋಡಿದ ಮೇಲೆ ಎಲ್ಲ ಪರೇಶಾನ್ ಆಗಪ್ಲೆ ಅದ.
ಅಪ್ಪ ತೆಗಿಲತ್ತಾವ ನೋಡಾಕಿದ್ ಬಾಯಾಗಿಂದೆ ಅಕ್ಕೋ.
ತೆಗಿಲತ್ತ ನೋಡ್ರಕು. ನೋಡ್ರಕು ಇದು ವಿಡಿಯೋ. ಇದು ನೋಡಿದ್ರೆ ಈಗ ಒಂದು ಅರ್ಥ ಆಯ್ತದ, ಯಾವ್ದು ಬಿ ಪ್ರಾಣಿ ಮೇಲೆ ಇಟ್ಟು ಓಟ್ ಇದು.
ಪ್ರಾಣಿ ಮನುಷ್ಯನೇ ಭರೋಸೆ ಕೊಡಲ್ಲ ಹೋಗ್ಯದ, ಪ್ರಾಣಿಗಳು ಏನ್ ಭರೋಸೆ ಕೊಡ್ತಾವ ಮುಕ್ ಜನವರ್.
ಭರೋಸೆ ಮಾಡಬೇಡ್ದಂತ ಗೊತ್ತೈತದ ನೋಡ್ರಿ. ಭರೋಸೆ ಮಾಡಬೇಡ್ರಿ ನೀವು ಬಿ. ಅದಕ್ಕೆ ಜೇಸಿಕಾ ಅನ್ನೋರು ಅದಕ್ಕೆ ಸಣ್ಣ ಸಣ್ಣದು ಡಾಲ್ಫಿನ್ ಇದ್ದಾಗಿಂದ ಹಿಡ್ದು ಅದಕ್ಕೆ ಸಾಕೋತ್ ಬಂದಾರಂತ, ಅದಕ್ಕೆ ಉಳ್ಳಕ್ ಹಾಕ್ಯಾರಂತ, ಅದಕ್ಕೆ ಏನೇನು ತಿಂತದೆ ಎಲ್ಲ ಹಾಕ್ಯಾರಂತ. ಇವತ್ತು ಅವರಿಗೆ ತಿಂಡಿ ಹಾಕ್ಯದ. ನೀವು ನೋಡ್ರಿ ಪೂರ ಲಾಸ್ಟೇ ಆಗ್ಯದ. ಇದ್ರ ಬಗ್ಗೆ ಏನರ ಮಾಹಿತಿ?
ಪಾಪ ಸತ್ತಳಕ್ಕೆ ಮಾಹಿತಿ ಏನ್ ಕೊಡ್ತಾರ?
ಸತ್ತುಳಕಿ.
ಸತ್ತಳೆ.
ಹೊಟ್ಟೆಗ್ ಹೋಗಿ ಹೊರಕ್ ಬಂದಾಳ.
ಇದು ವಿಡಿಯೋ ನೋಡ್ರಿ ಕ.
ನುಂಗ್ಯದೆ.
ಹಂಗಾಡ ಇದು ಭಾಳ ಇವತ್ತು ನಾ ಕುಂತು ಓಳತ್ತಿದ ಅವ ಹಣ ಇವೇ ರೀಲ್ಸ್ ಹೊಂಟವ ನೋಡ್ತಿಲಿ ಓತಾಯ್ತು ಈಗ ಮತ್.
ತೋರ್ಸು. ಹೆಲಿಕಾಪ್ಟರ್ಲಿಂಗ್ ಕಟ್ಟಿ ಎತ್ಲತ್ತಾರ, ಹಗ್ಗದಿಂಗ್ ಕಟ್ಟದ್ಲ ತೆಗಿಲತ್ತಾರ, ಎಲ್ಲ ಮಾಡತ್ತಾರ.
ಈಗ ನೋಡ್.
ಅದೇ ಹೊಂಟದ ಬೇಗಿನ್ ಬೇಗ ಗೊತ್ತು, ಬ್ಯಾರೆ ಯಾವ್ದ್ ಬಿನೇ ಬರಲ್ಲ.
ಅದೇ ಹೊಂಟದ. ಇದು ನೋಡಿದ ಮೇಲೆ ಒಂದು ಗೊತ್ತಾಯ್ತದ, ಮನುಷ್ಯರು ಬಿಲೀವ್ ಮಾಡ್ತಾರ ಪ್ರಾಣಿ ಮೇಲೆ ಅದು.
ಯಾವ್ದ್ರ ಮ್ಯಾಲ್ ಬಿ ಭರೋಸೆ ಮಾಡೇ ಬ್ಯಾಡ್ದು.
ಭರೋಸೆ ಮಾಡಬೇಡ್ದೆ. ಭರೋಸೆ ಮಾಡಿದ್ರೆ ಹಿಂಗೆ ಆಯ್ತದಂತ ಇದು ನಿಮಗೆ ಗೊತ್ತಾಗ್ಯದ ನೋಡ್ರಿ. ಪೂರ ಲಾಸ್ಟೇ ಇದ್ದಿದ್ದು. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇವೇ ರೀಲ್ಸ್ ಅವ ಪೂರ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಇವೇ ಹೊಂಟವ್, ಏನಿಲ್ಲ.
ಬೇರೆ ಯಾವ ಬರಲ್ಲ.
ಯಾವ ಬಿನೇ ಬರ್ಲು ಹಣ ಇವೇ ಡಾಲ್ಫಿನ್ದು ಇದೆ ಜೆಸಿಕಂದೆ ಹೊಂಟವ. ಅದಕ್ಕೆ ಇದು ವಿಡಿಯೋ ಮಾಡ್ತಿದ್ದಿಲ್ಲ ನಾ ಖರೆ. ಇದೇ ಹೊಂಟವ ಅಂದ್ರೆ ನನಗೆ ಹೆಂಗಾಯ್ತು ಅಂದ್ರೆ, ಒಂದು ಪ್ರಾಣಿ ಬಿ ತಾನೇ ಸಾಕಿಂದು ಏನಂತಾರ ಅದು ಸಾಕಿ ಮಾಲಕ ಐತಾರ ಏನೈತಾರ ಅವರು.
ನಾಲ್ಕೇ ಐತಾರ.
ತಾ ಸಾಕಿಂದು ಮನುಷ್ಯಗ ಯಜಮಾನ್ತಿಗೆ ಅದೇ ಪ್ರಾಣಿ ತಿಂದಕ್ಕೆ ಅದಕ್ಕೆ ಕೊಡ್ದಾಕ್ಯದ ಅಂದ್ರೆ ಲಾಸ್ಟೇ ಅದ ನೋಡ್ರಿ ಇದು. ಅದಕ್ಕೆ ಇದು ವ್ಲಾಗ್ ಮಾಡತ್ತಿದೆವು ನೋಡ್ರಿ. ಕೈ ಇದು ವ್ಲಾಗಿನ ನೀವು ನೋಡ್ರಿ ಪೂರ ಹೆಂಗದ ಅಂದ್ರೆ ಇದೇ ಟ್ರೆಂಡ್ ಅದ ಸದ್ಯ. ಅದಕ್ಕೆ ಈ ವ್ಲಾಗ್ ಹೆಂಗಂತಂತ ಇಷ್ಟ ಕಮೆಂಟ್ ಮಾಡ್ರಿ. ಯಾರ ಮೇಲೆ ಭೀ ಹಿಂಗೆ ಹೆಚ್ಚಿಗೆ ಬಿಲೀವ್ ಮಾಡಬಾರ್ದಂದು ಗೊತ್ತೈತದ ನೋಡ್ಬೇಕು ಈಗ.
ಸಾಕಿದ್ ನಾಯಿ ಕಸ್ತದಂದ್ರ ಸುಳ್ಳಲ್ಲ.
ಹಾಂ, ಅವ್ರು ಸಾಕಿಂದ ಅವರಿಗೆ ಕಚ್ಚದ್ ನೋಡ್ರಿ ಈಗ. ಅದಕ್ಕೆ ಹೇಳಕ್ಕೆ ಏನದ, ಅದೇ ರಿಯಲಿಟಿ ಅದ ರೀ. ಭರೋಸೆ ಮಾಡಬೇಡ್ದು ನೋಡ್ರಿ ನೀವು ಈಗ ಪೂರಾ. ಈ CSB video ಅವ ಇಲ್ಲ ಇನ್ಸ್ಟಾಗ್ರಾಮ್ದಾಗ ಒಣ ಅವೇ ಹೊಂಟವ್ ಪೂರಾ ಓಪನ್.
ಪೂರಾ ಅವೇ ಹೊಂಟಾವ, ಅವಕ್ ಬಿಟ್ಟು ಬೇರೆ ಯಾವ ಬರಲ್ಲ.
ಯಾಕೆ ಬರ್ಲು ಯಾಕೆ ಬರ್ಲು ಅಂದ್ರೆ ಅವ್ರು ಸಾಕಿಂದೇವ, ಅವ್ರು ಸಾಕಿದ ನಾಯಿ ಅವರಿಗೆ ಡಾಲ್ಫಿನ್ ಅವರಿಗೆ ಕಚ್ಚದಂದ್ರೆ ಎಲ್ಲ ಹೈರಾಣ ಅದ ಇದು ನೋಡ್ರ.
ಇವತ್ ಫುಲ್ ಅವೇ ಹೊಂಟಾವ. ಹಿಂದಕ್ ಹಿರ್ಗೋಳ್ ಹಚ್ಚಿಟ್ಟಾರದು.
ಅವ್ರ ಪೈಲ
ಆ ಟೈಪ್ ಮಾಡ್ಯದ ಅದು.
ಪೈಲ ಅವ್ರ ಹಿಂಗ ಆಟ ಆಡಿಸ್ತಿರ ಅದಕ್ಕೀಗ.
ಆಕಿ ಹೆಂಗ ಅದ್ರ ಮ್ಯಾಲ್ ನಡ್ದಾಳ್, ಟಣ್ಣಂತ ಹಾರ್ಯಾಳ, ಅದ್ರ ಒಟ್ಟು ಉಚ್ಚಕ್ ಹಾರ್ಕಿ ನೀರಾಗ ಚಿಡ್ದಾಳ, ಎಲ್ಲ ಮಾಡ್ಯಾಳ. ಆಯ್ತು ಗಪ್ಪಕತ್ ನುಂಗ್ಯದೆಲ್ಲ ಅಷ್ಟೀಕ.
ಎಲ್ಲ ಮಾಡಿರ್ಕ ಆಕಿಗೇನು ಉಗ್ಯದ್ರಿ ಎಲ್ಲ ಆಕಿನೇ ಉಳ್ಳಕ್ ಆಗ್ತಿಳ ಅಂತ ಮತ್ತೆ ಆಕಿ.
ಬಕೆಟ್ಲಿಂದ ಬರಕ್ಯಾಳ ಬಾಯ್ದಾಗ.
ಆಯ್ತು ಎಲ್ಲ ಮಾಡಿ ಅಂದ್ರೆ ಭರೋಸೆ ಮಾಡಬೇಡ್ರಿ ಯಾರ ಮೇಲೆ ಭೀ.
ಆಕಿಗೆ ನುಂಗ್ಯದ ಆಯ್ತು.
ಭರೋಸೆ ಮಾಡಿದ್ರೆ ಹಿಂಗೆ ಆಯ್ತದ ನೋಡ್ರಿ. ಅದಕ್ಕೆ ಹೇಳತ್ತಿದೆವು. ಇವು ವ್ಲಾಗ್ ಹೆಂಗದ ಅಂತ ಕಮೆಂಟ್ ಮಾಡ್ರಿ. ಇವತ್ತಿನ ವ್ಲಾಗ್ ಇಷ್ಟಕ್ಕೆ ಸ್ಟಾಪ್ ಮಾಡ್ತೀವಿ. ಮತ್ತು ನಾಳೆಗೆ ವ್ಲಾಗ್ದಾಗ ಸಿಗ್ತೇವೆ. ಈ ವಿಡಿಯೋ ಹೆಂಗದ ಅಂತ ಕಮೆಂಟ್ ಮಾಡಿರಿ. ಡೈಲಿ ಇಂಥವು ವಿಡಿಯೋ ಬೇಕಾದ್ರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ. ಸಿಗರ್ ಮತ್ತು ನಾಳಿಂದ ವಿಡಿಯೋದಾಗ. ಎಲ್ಲರೂ ಚಂದಿರ್ರಿ.